ಇದ್ದಾನೆ ಅಂತೇಳಿ ಮಾತಾಜಿ ಹೇಳಿದರು. ಆ ಭಗವಂತರಿಗೆ ನಾವು ಉಣಬಡಿಸ್ತಕ್ಕಂಥ ಕೆಲಸ ಪ್ರಮುಖವಾಗಿ ನಾವು ಮಾಡ್ತಕ್ಕಂಥದ್ದು ಮನೆಯಲ್ಲಿ. ಆ ಒಂದು ಎಲ್ಲ ಭಗವಂತರಿಗೆ ನಾವು ಪ್ರಸಾದವನ್ನು ಕೊಡ್ತೀವಲ್ಲ, ಅದೊಂದು ದೊಡ್ಡ ಸಾಧನೆ. ಅಂದರೆ ಕರ್ಮಯೋಗದಲ್ಲಿ ನಾವು ಸಾಧನೆಯನ್ನು ಮಾಡ್ಬೋದು. ಅದನ್ನು ತುಂಬ ಒಳ್ಳೆ ಮನಸ್ಸಿನಿಂದ ಮಾಡಿದಾಗ ಅದಷ್ಟು ಪ್ರಸಾದ ಆಗುತ್ತೆ ಅಂಥೇಳಿ ಅನ್ಸ್ಬೋದು. ಅದೇ ರೀತಿಯಾಗಿ ಭಕ್ತಿಯೋಗ, ನಾವು ಯಾವುದೇ ಶ್ಲೋಕಗಳನ್ನಾಯಿತು ಅಥವಾ ರಾಮರಕ್ಷಾ ಸ್ತೋತ್ರವನ್ನಾಯಿತು ಹೇಳ್ಕೊಂಡು ಮನೆ ಕೆಲಸಗಳನ್ನು ಮಾಡಿದಾಗ ಅದರಲ್ಲೂ ಸಮೇತ ನಾವು ಸಾಧನೆಯನ್ನು ಕಾಣಬಹುದು. ಅದೇ ರೀತಿಯಾಗಿ ನಾವು ಕಸ ಗುಡಿಸುವಾಗ ನನ್ನ ಮನದ ಕೊಳೆಯನ್ನೆಲ್ಲ ಈ ಕಸ ಹೇಗೆ ಇದಾಗ್ತಾ ಇದೆ ಆ ಥರ ನನ್ನ ಮನದ ಕಸವನ್ನೆಲ್ಲ ನೀನು ಗುಡಿಸು ಅಂತೇಳ್ಬಿಟ್ಟು ನಾವು ಕಸವನ್ನು ಗುಡಿಸ್ತಕ್ಕಂಥದ್ದಾಗಲಿ. ಅದೇ ರೀತಿಯಾಗಿ ಪಾತ್ರೆ ತೊಳಿತಕ್ಕಂಥದ್ದು, ನಾವು ಪಾತ್ರೆಯನ್ನು ಹೇಗೆ ಶುಚಿಯಾಗಿ ಶುದ್ಧವಾಗಿ ನಾವು ತೊಳಿತೀವೋ ಆ ರೀತಿಯಾಗಿ ನಾವು ನನ್ನ ಮನಸ್ಸನ್ನು ನೀನು ಶುಚಿಗೊಳಿಸು, ಶುದ್ಧಗೊಳಿಸು ಅಂತೇಳ್ಬಿಟ್ಟು ಕೇಳ್ತಾ ನಾವು ಪಾತ್ರೆ ತೊಳಿತಕ್ಕಂಥದ್ದು. ಆದರೆ ನಮ್ಮ ದೈನಂದಿನ ಜೀವನದಲ್ಲಿ ಒಂದು ವೃತ್ತಿಗೆ ಹೋಗ್ತಕ್ಕಂಥ ಮಹಿಳೆಯರೇ ಆಗಿರ್ಬೋದು ಅಥವಾ ಬೇರೆಯವರೇ ಆಗಿರ್ಬೋದು, ಆ ಒಂದು ಟೆನ್ಷನ್ ಉದ್ವೇಗದಲ್ಲಿ ಪಾತ್ರೆಗಳ ಸೌಂಡ್ ಬೇರೆ ಥರನೇ ಬರ್ತಾ ಇರುತ್ತೆ. ಆ ಒಂದು ಆ ಸೌಂಡಲ್ಲೇ ಸಾಕಷ್ಟು ಮನೆಯವರಿಗೆಲ್ಲ ಗೊತ್ತಾಗ್ತಾ ಇರುತ್ತೆ ಏನೇನೆಲ್ಲ ಇದೆ ನೆಕ್ಸ್ಟ್ ಸಿಚುಯೇಷನ್ ಅಂತ ಹೇಳ್ಬಿಟ್ಟು. ಆ ಒಂದು ಯಾಕಂದರೆ ಇವತ್ತಿನ ಜೀವನದಲ್ಲಿ ಸ್ವಲ್ಪ ಅತಿ ತುರ್ತು ಅತಿ ತುರ್ತು ಆಗ್ತಕ್ಕಂಥದ್ದು ಅಥವಾ ಅತಿ ಬೇಗನೆ ವೇಗ ತುಂಬ ವೇಗವಾಗಿ ಓಡ್ತಕ್ಕಂಥ ಕಾಲ ಇದು. ತುಂಬ ನಿಧಾನವಾಗಿ ಜೀವನ ಮಾಡ್ತಕ್ಕಂಥದ್ದಲ್ಲ. ಇಂಥ ಒಂದು ಸಂದರ್ಭಗಳಲ್ಲಿ ಆ ಎಲ್ಲ ಪಾತ್ರೆ ಸೌಂಡ್ಗಳು ಅವುಗಳನ್ನು ನಾವು ಮಾಡ್ತಾ ಇರ್ತೀವಿ, ಅದೆಲ್ಲ ತಪ್ಪು. ಅದೇ ಅದರಲ್ಲೇ ನಾವು ಕರ್ಮದಿಂದ, ಕರ್ಮಯೋಗದಿಂದ, ಭಕ್ತಿಯಿಂದ, ಅದೇ ರೀತಿಯಾಗಿ ಧ್ಯಾನ ಯೋಗ, ಮನಸ್ಸಿನಲ್ಲೇ ಪರಮಾತ್ಮನನ್ನು ಧ್ಯಾನ ಮಾಡ್ತಾ ಈ ಕ್ಷಣ ನಮ್ಮದು ಅಂತೇಳ್ಬಿಟ್ಟು ನಾವು ಪರಮಾತ್ಮನನ್ನು ನಾವು ಪ್ರತಿ ಕ್ಷಣನೂ ಜ್ಞಾಪಿಸ್ಕೊಳ್ತಾ ನೆನಪಿಸ್ಕೊಳ್ತಾ, ಅದಲ್ದಲೆ ಒಂದೇ ಒಂದು ಲೈನಲ್ಲಿ ಅಥವಾ ಒಂದು ಫ್ರೇಸಲ್ಲಿ ಹೇಳಬೇಕು ಅಂತಂದರೆ, ನಾನೇನಿಲ್ಲ ನೀನೇ ಇಲ್ಲ. ಅವರು ಯಾರೋ ಒಂದು ಉದಾಹರಣೆಯನ್ನು ಹೇಳಿದರು, ರಾಮ ಒಂದು ಕಥೆಯನ್ನು ಹೇಳಿದರು, ರಾಮನ ಇಚ್ಛೆಯಂತೆ ರಾಮನ ಇಚ್ಛೆಯಂತೆ ಅಂತೇಳಿ. ಅದೇ ರೀತಿಯಾಗಿ ನಾನೇನಿಲ್ಲ ನೀನೇ ಇಲ್ಲ ಅಂದರೆ ಇಲ್ಲಿ ನಮ್ಮದೇನೂ ಇಲ್ಲ, ಆತ ಇಟ್ಟಂಗೆ ನಾ ಇರುತ್ತೀನಿ ಅಂತೇಳ್ಬಿಟ್ಟು, ಅವ ಇಟ್ಟಂಗೆ ನಾನು ಇರುತ್ತೀನಿ ಅಂತೇಳಿ ಆ ಒಂದು ಇದರಲ್ಲಿ ನಾವು ಹೋಗ್ತಾ ಹೋದಾಗ ನಮ್ಮ ಜೀವನ ಅಂತಕ್ಕಂಥದ್ದು ಅತಿ ಸುಲಭ ಆಗುತ್ತೆ ಅಂಥೇಳಿ ಮಾತಾಜಿ ಅವ್ರಿಗೆ ಅವರ ಆಶೀರ್ವಾದದಿಂದ ಇಷ್ಟು ಮಾತಾಡಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದಗಳು.